ನಮಸ್ಕಾರ. ಇವತ್ತಿನ ನಮ್ಮ ಈ ವಿಷಯ ಏನು ಅಂತಂದರೆ, ನಮ್ಮ ಯೂನಿಟ್ ಒನ್ನಲ್ಲಿ ಬರ್ತಕ್ಕಂತಹ ಇನ್ನೊಂದು ಅಧ್ಯಾಯ ಸೆಂಟರ್ ಸ್ಟೇಟ್ ರಿಲೇಷನ್ ಅಂತ ಹೇಳ್ತೀವಿ ನಾವು, ಒಕ್ಕೂಟ ರಾಜ್ಯಗಳ ಸಂಬಂಧ ಅಂಥೇಳಿ. ಪ್ರಮುಖವಾಗಿ ನಾ ಹಿಂದಿನ ಕ್ಲಾಸ್ನಲ್ಲಿ ಒಕ್ಕೂಟ ವಿಷಯದ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಒಕ್ಕೂಟದಲ್ಲಿ ಒಕ್ಕೂಟ ವಿಷಯದಲ್ಲಿ ಏನು ಪ್ರಮುಖವಾಗುತ್ತೆ ಅಂತಂದರೆ, ರಾಜ್ಯ ಮತ್ತು ಕೇಂದ್ರಗಳ ನಡುವಿನ ಅಧಿಕಾರ ಹಂಚಿಕೆ, the distribution of power or division of power between the union and the state. ಇದನ್ನು ಇದು ಬಹಳ ಮುಖ್ಯವಾದಂತಹ ವಿಷಯ. ಆ ವಿಷಯದ ಮೇಲೆ ನಾವು ಇವತ್ತು ಹೊಸ ಚರ್ಚೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಚರ್ಚೆಯಲ್ಲಿ ಬಹುಮುಖ್ಯವಾಗಿ ನಾವು ನೋಡ್ಬೋದು, ಸಂವಿಧಾನದ ಭಾಗ ಹನ್ನೊಂದರಲ್ಲಿ ನಾವು ಈ ವಿಷಯವನ್ನು ಕಾಣ್ಬೋದು ಮತ್ತು ಲಿಖಿತವಾಗಿ ನಮ್ಮ ಸಂವಿಧಾನದಲ್ಲಿ ರಾಜ್ಯ ಮತ್ತು ಕೇಂದ್ರಗಳಿಗೆ ಅವರುಗಳ ಅಧಿಕಾರವನ್ನು ಮತ್ತು ಹಂಚಲಾಗಿದೆ. ಆ ಹಂಚಲಾದ ಅಧಿಕಾರವನ್ನು ಕೂಡ ನಾವು ಮೂರು ವಿಭಾಗಗಳಾಗಿ ನೋಡಬಹುದು. ಆ ಮೂರು ವಿಭಾಗಗಳಾಗಿಯೂ ಕೂಡ ಸಂವಿಧಾನದಲ್ಲಿ ಅವುಗಳ ಹಂಚಿಕೆಯನ್ನು ವಿವರವಾದ ರೀತಿಯಲ್ಲಿ ಮಾಡಲಾಗಿದೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಕಾಣಬಹುದು. ಮುಖ್ಯವಾಗಿ ನೀವು ಈ ರಾಜ್ಯ ಮತ್ತು ಒಕ್ಕೂಟಗಳ ಸಂಬಂಧವನ್ನು ನೋಡೋದಾದರೆ, ಅಧಿಕಾರ ಹಂಚಿಕೆಯ ಸಂಬಂಧವನ್ನು ನೋಡೋದಾದರೆ, ನಾವು ಶಾಸಕೀಯ ವಿಷಯದಲ್ಲಿ ನೋಡಬಹುದು, ಆಡಳಿತಾತ್ಮಕ ವಿಷಯದಲ್ಲಿ ನೋಡ್ಬೋದು ಮತ್ತು ಹಣಕಾಸು ವಿಷಯದಲ್ಲಿ ನೋಡಬಹುದು. But this is not available, ಇದು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇಲ್ಲ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. See, if we look at the center state relations vis-a-vis the division or distribution of power between the central government and the state government or the parliament and the legislature, we can very well uh, see from the provisions of the constitution that there are very distinct divisions of powers with respect to the legislature, with respect to the executive or the administrative powers, or with respect to the financial powers. Okay, these things are distributed uh, among the union and the state. So, if we look again, Article two forty-five to two fifty-five talks about the legislative division of power. Article two fifty-six to two sixty-three talks about the administrative powers and financial powers under Article two sixty-four and two ninety-three. ಅಂದರೆ ಹಣಕಾಸು ವಿಷಯದಲ್ಲಿ, ಆಡಳಿತಾತ್ಮಕ ವಿಷಯದಲ್ಲಿ ಮತ್ತು ಶಾಸನ ಮಾಡುವಂತಹ ವಿಷಯದಲ್ಲಿ ಬದಲ ಅಂದರೆ ಡಿಸ್ಟ್ರಿಬ್ಯೂಷನನ್ನು ನಾವು ಮಾಡಿದ್ದೀವಿ. ಇವತ್ತಿನ ಈ ನಮ್ಮ ಕ್ಲಾಸ್ನಲ್ಲಿ ನಾವು ಏನು ಉದ್ದೇಶ ಇಟ್ಕೊಂಡಿದ್ದೀವಿ ಅಂತಂದರೆ, ಶಾಸಕೀಯವಾದಂತಹ ವಿಂಗಡಣೆ ಅಂದರೆ ಅಧಿಕಾರದ ವಿಂಗಡಣೆ ಅಥವಾ ಅಧಿಕಾರದ ಡಿಸ್ಟ್ರಿಬ್ಯೂಷನ್ ಯಾವ ಥರ ಇದೆ ಅನ್ನೋದನ್ನು ನಾವು ನೋಡೋದಾದರೆ ಅದನ್ನು ಮತ್ತೆ ಎರಡು ರೀತಿಯಲ್ಲಿ ನಾವು ನೋಡ್ಬೋದು. ಎರಡು ರೀತಿಯಲ್ಲಿ ಅಂತಂದರೆ ಒಂದು ರಾಜ್ಯ ಕ್ಷೇತ್ರದ ಆಧಾರದ ಮೇಲೆ, ಇನ್ನೊಂದು ವಿಷಯಗಳ ಆಧಾರದ ಮೇಲೆ. ರಾಜ್ಯ ಕ್ಷೇತ್ರ ಅಂತಂದರೆ ಈ ಕ್ಷೇತ್ರ, ಭಾರತ ಒಂದು ಕ್ಷೇತ್ರ, ಕರ್ನಾಟಕ ರಾಜ್ಯ ಒಂದು ಕ್ಷೇತ್ರ, ಈ ರೀತಿಯಾಗಿ ನಾವು ರಾಜ್ಯ ಕ್ಷೇತ್ರ ಅಂತ ಹೇಳ್ಬೋದು. ಅದೇ ವಸ್ತು ವಿಷಯ ಅಂತ ಹೇಳೋದಾದರೆ ಈ ಇನ್ಕಮ್ ಟ್ಯಾಕ್ಸ್, ಆದಾಯ ತೆರಿಗೆ, ಅಥವಾ ಸೇಲ್ ಟ್ಯಾಕ್ಸ್ ಅಂದರೆ ಮಾರಾಟ ತೆರಿಗೆ. ಇನ್ನು ನಾವು ಹೇಳೋದಾದರೆ ಇನ್ನೊಂದು ವಿಷಯ ಶಿಕ್ಷಣ ಅಂತಕ್ಕಂಥದ್ದು ಒಂದು ವಿಷಯ, ಆರೋಗ್ಯ ಅಂತಕ್ಕಂಥದ್ದು ಒಂದು ವಿಷಯ, ರಕ್ಷಣಾ ವಿಭಾಗ ಅಂತಕ್ಕಂಥದ್ದು ಒಂದು ವಿಷಯ, ಅಥವಾ ರೈಲ್ವೆ ಅಂತಕ್ಕಂಥದ್ದು ಒಂದು ವಿಷಯ. ಈ ರೀತಿಯಾದಂಥ ವಿಷಯದ ಆಧಾರದ ಮೇಲೆ, ಈ ಎರಡೂ ಆಧಾರದ ಮೇಲೆಯೂ ಕೂಡ ನಾವು ಏನು ಮಾಡಿದ್ದೀವಿ, ಅಧಿಕಾರದ ವಿಂಗಡಣೆಯನ್ನು, ಅಧಿಕಾರದ ಭಾಗಗಳನ್ನು ಮಾಡಿದ್ದೀವಿ. ಅಂದರೆ ಒಂದು ವಿಷಯದ ಮೇಲೆ, ಉದಾಹರಣೆಗೆ ರಕ್ಷಣಾ ವಿಷಯದ ಮೇಲೆ ರಾಜ್ಯಗಳಿಗೆ ಯಾವುದೇ ಅಧಿಕಾರ ಇಲ್ಲ, ಅದು ಶಾಸಕೀಯವಾಗಿರಲಿ ಆಡಳಿತಾತ್ಮಕವಾಗಿರಲಿ ಯಾವುದೇ ಅಧಿಕಾರ ರಕ್ಷಣಾ ವಿಷಯದಲ್ಲಿ. ಅದರಂತೆ ವೈಯಕ್ತಿಕ ತೆರಿಗೆ ವಿಷಯದಲ್ಲಿ ಯಾವುದೇ ಅಂಥ ಒಂದು ಪ್ರಾವಿಷನ್ ಇಲ್ಲ, ಒಂದು ಸಣ್ಣ ಪ್ರಾವಿಷನ್ ಇದೆ, ಪ್ರೊಫೆಷನಲ್ ಟ್ಯಾಕ್ಸ್ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು. ಅದೇ ರೀತಿಯಾಗಿ ಶಿಕ್ಷಣದ ವಿಷಯದಲ್ಲಿ ರಾಜ್ಯಕ್ಕೆ ಅಧಿಕಾರ ಇದೆ, ರಾಜಸ್ವ ವಿಷಯದಲ್ಲಿ ಅಥವಾ ರೆವೆನ್ಯೂ ವಿಷಯದಲ್ಲಿ ರೆವೆನ್ಯೂ ವಿಷಯದಲ್ಲಿ ರಾಜ್ಯಕ್ಕೆ ಅಧಿಕಾರ ಇದೆ. ಅವನ್ನೆಲ್ಲ ವಿಸ್ತಾರವಾಗಿ ನಾವು ನೋಡುವಂತಹ ಪ್ರಯತ್ನವನ್ನು ಮಾಡ್ತೇವೆ. ಈಗ ಇವತ್ತಿನ ಅತಿ ಪ್ರಮುಖವಾದಂತಹ ನಮ್ಮ ಉದ್ದೇಶ ಏನು ಅಂತಂದರೆ, ಅದರಲ್ಲಿ ನಾವು ಟೆರಿಟೋರಿಯಲ್ ಡಿವಿಷನ್ ಯಾವ ರೀತಿ ಆಗಿದೆ ಮತ್ತು ಇದಕ್ಕೆ ತಕ್ಕಂತೆ we have got a doctrine also. The doctrine is called territorial nexus ಅಂತ ಹೇಳ್ತಾರೆ. ಇದನ್ನು ನೋಡುವಂಥ ಉದ್ದೇಶ ನಮಗೆ ಇವತ್ತಿನ ಈ ಕ್ಲಾಸಿನ ಉದ್ದೇಶ ಆಗಿದೆ ಅಂಥೇಳಿ ಹೇಳ್ತಾ, ಇಲ್ಲಿ ಟೆರಿಟೋರಿಯಲ್ ನೆಕ್ಸಸ್ಸನ್ನು ನಾವು ಅನುಚ್ಛೇದ ಎರಡು ನೂರ ನಲವತ್ತ ಐದರಲ್ಲಿ ಹೇಳ್ತೀವಿ. We are actually defining the territory where the parliament can make law and where the legislatures can make law. ಅಂದರೆ ಸಂಸತ್ತು ಯಾವ ವಿಷಯದಲ್ಲಿ ಕಾನೂನು ಮಾಡ್ಬೋದು ಮತ್ತು ರಾಜ್ಯಗಳು ಅಂದರೆ ರಾಜ್ಯ ವಿಧಾನ ಮಂಡಲಗಳು ಯಾವ ವಿಷಯದಲ್ಲಿ ಕಾನೂನನ್ನು ಮಾಡಬಹುದು. ಯಾವ ವಿಷಯ ಅಂಥೇಳಿ ಅಂದರೆ ಇಲ್ಲಿ ಕ್ಷೇತ್ರ, ಯಾವ ಕ್ಷೇತ್ರಕ್ಕೆ ಆಧಾರಿತವಾಗಿ ಅವರು ಕಾನೂನನ್ನು ಮಾಡ್ಬೋದು ಅಂತಕ್ಕಂಥದ್ದನ್ನು ನಾವು ಟೆರಿಟೋರಿಯಲ್ ಡಿವಿಷನ್ನಲ್ಲಿ ಕಾಣ್ಬೋದು. ಇದನ್ನು ನಾವು ಅನುಚ್ಛೇದ ಇನ್ನೂರ ನಲವತ್ತೈದರಲ್ಲಿ ಹೇಳಿದ್ದೀವಿ. ನಮ್ಮ ಸಂವಿಧಾನ ಅನುಚ್ಛೇದ ಇನ್ನೂರ ನಲವತ್ತೈದರಲ್ಲಿ ಯಾವ ಯಾವ ರಾಜ್ಯ ಕ್ಷೇತ್ರದಲ್ಲಿ ಯಾರ್ಯಾರು ಕಾನೂನು ಮಾಡ್ಬೋದು ಅನ್ನೋದನ್ನು ಹೇಳಿದೆ. ಅದಕ್ಕೆ ನಾನು ನಿಮಗೆ ಅದನ್ನು ನಮ್ಮ ವ್ಯವಹಾರಿಕ ಭಾಷೆಯಲ್ಲಿ ಹೇಳೋದಾದರೆ, ನಮ್ಮ ರಾಷ್ಟ್ರಕ್ಕೆ ಅಂದರೆ ಪಾರ್ಲಿಮೆಂಟಿಗೆ, ಸಂಸತ್ತಿಗೆ ಇಡೀ ದೇಶದ ಎಲ್ಲ ರಾಜ್ಯಗಳ ಮೇಲೆ, ಎಲ್ಲ ಕೇಂದ್ರಾಡಳಿತ ಪ್ರದೇಶಗಳ ಮೇಲೆ ಕಾನೂನನ್ನು ಮಾಡುವಂತಹ ಅಧಿಕಾರವನ್ನು ಅದು ಹೊಂದಿಕೊಂಡಿದೆ. ಅಷ್ಟೇ ಅಲ್ಲ, ಅದು ನಮ್ಮ ರಾಜ್ಯ ಕ್ಷೇತ್ರದ ಹೊರಗೂ ಕಾನೂನು ಮಾಡಲಿಕ್ಕೆ ಯಾರೂ ತಕರಾರು ಮಾಡೋ ಹಾಗಿಲ್ಲ ಅನ್ನೋದನ್ನು ನಾವು ಇಲ್ಲಿ ಇನ್ನೂರ ನಲವತ್ತೈದರಲ್ಲಿ ಕಾಣ್ತೀವಿ. The Parliament is empowered to make laws for the whole of India and nobody can question if the application of the law is beyond the territory of India. That is what is provided in Article two forty-five. ಇನ್ನೊಂದು ಸಲ ನಾವು ಹೇಳೋದಾದರೆ, ಈ ಒಂದು ಸಂಸತ್ತಿಗೆ ಅಧಿಕಾರ ಇದೆ, ಅಂದರೆ ಶಾಸನ ಮಾಡುವಂತಹ ಅಧಿಕಾರ ಇದೆ. ಆ ಶಾಸನ ಮಾಡುವಂತಹ ಅಧಿಕಾರ ಇಡೀ ದೇಶದ ದೇಶವ್ಯಾಪ್ತಿಯಾಗಿದೆ. ಅಲ್ಲದೆ ದೇಶದ ಹೊರಗೂ ಕೂಡ ಯಾವುದಾದ್ರೂ ಕಾನೂನನ್ನು ಅದು ಮಾಡಿದರೆ ಅದನ್ನು ಪ್ರಶ್ನಿಸುವಂತಹ ಅಧಿಕಾರ ನಮಗೆ ಯಾರಿಗೂ ಇಲ್ಲ ಅಂತಕ್ಕಂಥದ್ದನ್ನು ಅನುಚ್ಛೇದ ಇನ್ನೂರ ನಲವತ್ತೈದರಲ್ಲಿ ಹೇಳಲಾಗುತ್ತೆ. ಆದರೆ ಇದು ರಾಜ್ಯದ ವಿಷಯಕ್ಕೆ ಬಂದಾಗ, when it comes to the state legislature ಅಥವಾ ವಿಧಾನ ಮಂಡಲದ ವಿಷಯದಲ್ಲಿ ಬಂದಾಗ, ಶಾಸನ ಮಾಡುವಂತಹ ಅಧಿಕಾರ ಅದು ಕೇವಲ ತನ್ನ ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿರುತ್ತದೆ. ಕರ್ನಾಟಕದ ವಿಧಾನಮಂಡಲ ಕಾನೂನನ್ನು ಮಾಡುವುದಾದರೆ ಆ ಕರ್ನಾಟಕ ವಿಧಾನಮಂಡಲ ಕರ್ನಾಟಕಕ್ಕೆ ಕಾನೂನು ಮಾಡ್ಬೋದು ಹೊರತೆ ಮಹಾರಾಷ್ಟ್ರ ಅಥವಾ ತಮಿಳುನಾಡಿಗೆ ಕಾನೂನು ಮಾಡುವಂತಹ ಅಧಿಕಾರವನ್ನು ನಮ್ಮ ರಾಜ್ಯದ ವಿಧಾನಮಂಡಲ ಹೊಂದಿಲ್ಲ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ತುಂಬ ಕ್ಲಿಯರಾಗಿ ನಿಖರವಾಗಿ ಹೇಳಬಹುದು. In other words, the state legislature has got the power to enact laws, the power to enact laws, and that laws can be restricted to the territory of that state only. ತನ್ನ ರಾಜ್ಯ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಮಾತ್ರ ಕಾನೂನನ್ನು ಮಾಡುವಂತಹ ಅಧಿಕಾರ ರಾಜ್ಯಕ್ಕೆ ಇದೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. This is what is Article two forty five and territorial powers. ಇನ್ನೊಂದು, ನಾವು ಈ ಲೆಜಿಸ್ಲೇಷನ್ ಅಂದ ತಕ್ಷಣವೇ ಒಂದು ಕಾನ್ಸೆಪ್ಟನ್ನು ನಾವು ತಿಳ್ಕೊಳ್ಬೇಕು. ಈ legislative power is a plenary power ಅಂತ ಹೇಳ್ತಾರೆ. It is a plenary power. This power cannot be questioned at all. ಇದರ ಅರ್ಥ ಇಷ್ಟೇ, ಯಾವುದೋ ಒಂದು ಕಾನೂನನ್ನು ಸರ್ಕಾರ ಮಾಡಲಿಕ್ಕೆ ಹೊರಟಿದೆ ಅಂಥೇಳಿ ಹೋದಾಗ ಭಾರತದ ಪ್ರಜೆಯಾದ ನಾವು ಇಲ್ಲ ಇಲ್ಲ ನೀವು ಆ ಕಾನೂನು ಮಾಡೋ ಹಾಗಿಲ್ಲ ಅಂದರೆ ಕಾನೂನು ಮಾಡುವ ಪೂರ್ವದಲ್ಲೇ ನಾವು ಅದರ ಮೇಲೆ ಯಾವುದೇ ಕೇಸನ್ನು ಹಾಕುವಂಗಿಲ್ಲ.
We cannot file any case under Article thirty two also. ಅನುಚ್ಛೇದ ಮೂವತ್ತೆರಡರಲ್ಲೂ ನಾವು ಕೇಸ್ ಹಾಕೋಕ್ಕಾಗಲ್ಲ. ಕಾನೂನು ಮಾಡಬಾರ್ದು ನೀವು ಒಂದು ಕೇಸ್ ಹಾಕೋಕ್ಕಾಗಲ್ಲ. ನಾನು ಹೇಳೋದಿಷ್ಟೇ, we cannot go to the court asking the parliament or the state legislature that you should not do law, this law, particular law. Some ಯಾವುದೋ ಒಂದು ಪೇಪರ್ನಲ್ಲಿ ಬಂದ ತಕ್ಷಣ ನೀವು ಕೋರ್ಟ್ಗೆ ಹೋಗೋಕ್ಕಾಗಲ್ಲ. ಒಮ್ಮೆ ಕಾನೂನು ಜಾರಿಯಾದ ನಂತರ ಅಥವಾ ಕಾನೂನು ಹೊರಬಂದ ನಂತರ ಅದನ್ನು ಪ್ರಶ್ನೆ ಮಾಡ್ಬೋದು ನೀವು. ಆದರೆ ಕಾನೂನು ಮಾಡೋ ಅಧಿಕಾರವನ್ನು ಪ್ರಶ್ನೆ ಮಾಡಲಿಕ್ಕೆ ನಮ್ಮ ಸಂವಿಧಾನದಲ್ಲಿ ಅಧಿಕಾರ ಇಲ್ಲ. ಅದರ ವ್ಯಾಪ್ತಿ ಕೂಡ ಈ ನ್ಯಾಯಾಲಯಕ್ಕಿಲ್ಲ. This is the concept. And coming back again to the territorial jurisdiction, there is a doctrine called territorial nexus. There is a doctrine called territorial nexus. Territorial nexus ಅಥವಾ ರಾಜ್ಯ ಕ್ಷೇತ್ರೀಯ ಸಂಬಂಧ ಅಂತಕ್ಕಂಥದ್ದು ಏನು ಅನ್ನೋದನ್ನು ನಾವು ಎರಡು ಕೇಸ್ಗಳನ್ನು ನಾವು ತಗೊಂಡು, ಆ ಕೇಸ್ಗಳ ಉದಾಹರಣೆಯನ್ನು ತೆಗೆದುಕೊಂಡು ನಾವು ಇದನ್ನು ಅರ್ಥ ಮಾಡ್ಕೊಳ್ಬೋದು ಅಂತಕ್ಕಂಥ ಒಂದು ಮಾತನ್ನು ನಾನು ನಿಮಗಿಲ್ಲೇ ಹೇಳ್ತೀನಿ. ಈಗ ನಾವು ಈ ರಾಜ್ಯ ಕ್ಷೇತ್ರ ವ್ಯಾಪ್ತಿ ಸಂಬಂಧಕ್ಕೆ ಬರೋಣ. ಅಂದರೆ ನಾನು ನಿಮಗೆ ಈ ಮೊದಲು ಹೇಳಿದ್ದೇನು ಅಂತಂದರೆ, ನಿಮ್ಮ ಕ್ಷೇತ್ರ ವ್ಯಾಪ್ತಿಯನ್ನು ಬಿಟ್ಟು ನೀವು ಕಾನೂನು ಮಾಡಲಿಕ್ಕೆ ನಿಮಗೆ ಅಧಿಕಾರ ಇಲ್ಲ ಅಂತಕ್ಕಂತಹ ಒಂದು ಮಾತು. ಆದರೆ ವ್ಯವಹಾರಿ ವ್ಯಾವಹಾರಿಕವಾದ ಸಂದರ್ಭದಲ್ಲಿ ಸಂದರ್ಭಾನುಸಾರ ಇನ್ಸಿಡೆಂಟಲಿ ಹೇಗಾಗುತ್ತೆ ಅಂತಂದರೆ, ನಮ್ಮ ರಾಜ್ಯ ಕ್ಷೇತ್ರ ವ್ಯಾಪ್ತಿಯಿಂದ ಹೊರಗಡೆ ವಿಷಯ ಅಂದರೆ ವಿಷಯ ಇದ್ದಾಗಲೂ ಕೂಡ ಅದು ನಮ್ಮ ಏನು ಕಾನೂನಿದೆ ಅದರೊಂದಿಗೆ ನಿಕಟವಾದಂತಹ ಅಥವಾ ಪರ್ಯಾಪ್ತವಾದಂತಹ ಸಂಬಂಧವನ್ನು ಹೊಂದಿರುವಂತಹ ಸಂದರ್ಭಗಳನ್ನು ನಾವು ನೋಡಿದಾಗ ಕೋರ್ಟು ಏನು ಮಾಡಿದೆ ಅಂತಂದರೆ, ಅಂಥ ಸಂದರ್ಭದಲ್ಲಿ ಟೆರಿಟೋರಿಯಲ್ ನೆಕ್ಸಸ್ ಇದ್ದ ಸಂದರ್ಭದಲ್ಲಿ ನೀವು ನಿಮ್ಮ ರಾಜ್ಯ ಕ್ಷೇತ್ರದ ವ್ಯಾಪ್ತಿಯನ್ನು ಬಿಟ್ಟು ಕಾನೂನನ್ನು ಜಾರಿಗೊಳಿಸ್ಬೋದು ಅಂತಕ್ಕಂಥದ್ದನ್ನು ಕೋರ್ಟ್ ಒಪ್ಕೊಳ್ತದೆ ಅನ್ನೋದನ್ನು ನಾವಿಲ್ಲಿ ನೋಡಬೇಕಾಗಿದೆ. ನಾವು ಮೊದಲು ನೋಡೋಣ, ಯಾಕೆಂತಂದರೆ ಮೊದಲು ನಾವು ಸ್ವತಂತ್ರ ಆಗೋದಕ್ಕಿಂತ ಮೊದಲು ನಾವು ಈ ಬ್ರಿಟಿಷ್ ವ್ಯವಸ್ಥೆಯಲ್ಲಿದ್ದಾಗ ಒಂದು ವ್ಯಾಲೇಶ್ ಆ್ಯಂಡ್ ಬ್ರದರ್ಸ್ ಅಂತಕ್ಕಂಥ ಒಂದು ಕೇಸ್ ಬರುತ್ತೆ. Walsh and Brothers versus I T C Bombay, ಅಂದರೆ ಇನ್ಕಮ್ ಟ್ಯಾಕ್ಸ್ ಕಮಿಷನರ್ ಬಾಂಬೆ ಇವರು ಮತ್ತು ಈ ಕಂಪನಿಯ ಮಧ್ಯ ಒಂದು ಪ್ರಕರಣ ಬರುತ್ತೆ, ಒಂದು ಕೇಸ್ ದಾಖಲಾಗುತ್ತೆ. ಆ ಕೇಸಿನ ವಿವರವನ್ನು ನಾವು ನೋಡಿದರೆ ನಮಗೆ ಈ ಡಾಕ್ಟ್ರಿನ್ ಅಂದರೆ ಟೆರಿಟೋರಿಯಲ್ ನೆಕ್ಸಸ್ ಅಂದರೆ ಏನು ಅಂತಕ್ಕಂಥದ್ದನ್ನು ನಾವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೋದು ಅನ್ನೋದನ್ನು ಹೇಳ್ತಾ ಈ ಕೇಸ್ ಏನು ಅನ್ನೋದನ್ನು ನಾವು ನೋಡೋದಾದರೆ, ಈ ಪ್ರಕರಣದಲ್ಲಿ ವ್ಯಾಲೇಶ್ ಆ್ಯಂಡ್ ಬ್ರದರ್ಸ್ ಅಂತಕ್ಕಂತಹ ಕಂಪನಿ ಇದು ಲಂಡನ್ನಿನ ಕಂಪ್ನಿ ಅಥವಾ ಇಂಗ್ಲೀಷ್ ಕಂಪ್ನಿ ಆಗಿತ್ತು, ಅದು ಅಲ್ಲಿ ರಿಜಿಸ್ಟರ್ ಆಗಿತ್ತು.
ಎಲ್ಲಿ ನಿಗಮಿತವಾಗಿತ್ತು. It was registered under the Companies Act in Britain but not in India. ಆದರೆ ಅವರ ಪಾರ್ಟ್ನರ್ ಇಲ್ಲಿ ಎಲ್ಲಿ ನಮ್ಮ ಭಾರತ ದೇಶದಲ್ಲಿ ವ್ಯವಹಾರವನ್ನು ಮಾಡ್ತಿದ್ರು. ಈ ವ್ಯವಹಾರವನ್ನು ಮಾಡಿದಂತಹ ಪಾರ್ಟ್ನರ್ ಮಾಡಿದಂತಹ ವ್ಯವಹಾರ ಏನಿದೆ ಭಾರತ ದೇಶದಲ್ಲಿ, ಆ ವ್ಯವಹಾರದಿಂದ ಈ ಕಂಪನಿಗೆ ಲಾಭ ಆಗಿತ್ತು. This company earned profit. ಈಗ ಈ ಕಂಪನಿ ನಮ್ಮ ಭಾರತ ದೇಶದಲ್ಲಿಯ ವ್ಯವಹಾರದಿಂದ ಲಾಭ ಪಡೆದಿರೋದ್ರಿಂದ ಆ ಲಾಭಕ್ಕೆ ಅದು ಏನು ಮಾಡಬೇಕು? ಇನ್ಕಮ್ ಟ್ಯಾಕ್ಸ್ ಅಂದರೆ ಲಾಭದ ತೆರಿಗೆಯನ್ನು ನಮಗೆ ಅದು ಕೊಡಬೇಕು ಅಂತಕ್ಕಂತಹ ಒಂದು ಟ್ಯಾಕ್ಸನ್ನು ಈ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟು ಈ ಕಂಪ್ನಿಯ ಮೇಲೆ ಹೇರಿದಾಗ ಈ ಕಂಪ್ನಿ ಅದನ್ನು ಚಾಲೆಂಜ್ ಮಾಡ್ತು. ನಿಮ್ಮ ಟೆರಿಟರಿಯಲ್ಲಿ ನಾವು ಬರೋದಿಲ್ಲ, ನಿಮ್ಮ ರಾಜ್ಯ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಾವು ಬರೋದಿಲ್ಲ, ಸೊ you cannot tax ಅಂತಕ್ಕಂತಹ ಕೇಸು ಕೋರ್ಟ್ ಮುಂದೆ ಬಂತು. ಬಂದಾಗ ಈ ಕೋರ್ಟ್ ಏನು ಡಿಸೈಡ್ ಮಾಡ್ತು ಅಂತಂದರೆ, ಈ ವಿಷಯದಲ್ಲಿ ಇಲ್ಲ, ನೀವು ಮಾಡಿದಂತಹ ಲಾಭ ಏನಿದೆಯಲ್ಲ ಆ ಲಾಭ ಭಾರತ ದೇಶದ ವ್ಯಾಪಾರದಿಂದ ಆದಂತಹ ಲಾಭ, ಆದ್ದರಿಂದ ನೀವು ಭಾರತ ದೇಶದವರ ಅಲ್ಲದಿದ್ದಾಗ್ಯೂ ಕೂಡ ಈ ಲಾಭದಿಂದ ಬಂದ ಉತ್ಪನ್ನ ಇರೋದ್ರಿಂದ ನೀವು ನಮ್ಮ ದೇಶದ ಈ ತೆರಿಗೆ ಇದೆಯಲ್ಲ, ಏನು ಆದಾಯ ತೆರಿಗೆ ಇದೆಯಲ್ಲ, ಆದಾಯ ತೆರಿಗೆಗೆ ನೀವು ಬಾಧ್ಯರಾಗಿರ್ತೀರಿ ಅಂತಕ್ಕಂಥ ಏನು ಕ್ಲೇಮು ನಮ್ಮ ಇನ್ಕಮ್ ಟ್ಯಾಕ್ಸ್ ಆದಾಯ ತೆರಿಗೆ ಇಲಾಖೆಯ ಒಂದು ಕ್ಲೇಮ್ ಏನಿತ್ತು, ಇದನ್ನು ನ್ಯಾಯಾಲಯ ಎತ್ತಿ ಹಿಡಿತು. ನ್ಯಾಯಾಲಯ ಎತ್ತಿ ಹಿಡಿದು ಆ ಎತ್ತಿ ಹಿಡಿದಂತಹ ನ್ಯಾಯಾಲಯ ಈ ಡಾಕ್ಟ್ರಿನನ್ನು ಯೂಸ್ ಮಾಡ್ತು. ಏನು? ರಾಜ್ಯ ಕ್ಷೇತ್ರ ವ್ಯಾಪ್ತಿ ಸಂಬಂಧ. ಅಂದರೆ ನಮ್ಮ ರಾ ದೇಶದಲ್ಲಿ, ಭಾರತ ದೇಶದಲ್ಲಿ ನೀವು ಏನು ಮಾಡ್ತಾ ಇದ್ದೀರಿ ಅಂದರೆ ವ್ಯಾಪಾರ ಮಾಡ್ತಾ ಇದ್ದೀರಿ, ಆ ವ್ಯಾಪಾರದಿಂದ ಲಾಭ ಬರುತ್ತೆ. ಸೊ ನಿಮ್ಮ ಲಾಭಕ್ಕೂ ಮತ್ತು ನಮ್ಮ ಕಾನೂನಿಗೂ ನಿಕಟವಾದ ಸಂಬಂಧವಿದೆ. ನೋಡಿ, reasonable nexus between the law and the subject matter. ಕಾನೂನು ಮತ್ತು ವಿಷಯದ ಮಧ್ಯೆ ಪರ್ಯಾಪ್ತವಾದ ಸಂಬಂಧ ಇರಬೇಕು. ಇದ್ದಾಗ ಮಾತ್ರ ಕೋರ್ಟ್ ಏನು ಮಾಡುತ್ತೆ, ಅದು ನಿಮ್ಮ ಟೆರಿಟರಿನ ಹೊರಗಿನ ವಿಷಯ ಆಗಿದ್ದರೂ ಕೂಡ ಕೋರ್ಟು ನಿಮ್ಮ ವಾದವನ್ನು ಮನ್ನಿಸಿ ನಿಮ್ಮ ಟೆರಿಟೋರಿಯಲ್ ಕಾನೂನು ಟೆರಿಟರಿ ಬಿಟ್ಟು ಹೊರಗಡೆನೂ, ಅಂದರೆ ರಾಜ್ಯ ಕ್ಷೇತ್ರ ವ್ಯಾಪ್ತಿಯ ಕಾನೂನು ಅದು ಬಿಟ್ಟು ಹೊರಗಡೆಯೂ ಅದನ್ನು ನೀವು ಅನ್ವಯಿಸ್ಬೋದು ಅಂತಕ್ಕಂಥದ್ದನ್ನು ಇಲ್ಲಿ ಹೇಳಲಾಗುತ್ತೆ. ಇದು ಪ್ರೀ ಕಾನ್ಸ್ಟಿಟ್ಯೂಷನಲ್ ಅಥವಾ ಸ್ವತಂತ್ರಕ್ಕಿಂತ ಮೊದಲು ನಡೆದಂತಹ ಒಂದು ಏನು ಕೇಸ್ಲಾ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಎರಡು ಮೂರು ಕೇಸ್ಗಳಿದ್ದಾವೆ. ಆದರೆ ಇಲ್ಲಿ ನಾವು ಒಂದು ದೇಶದಿಂದ ಇನ್ನೊಂದು ದೇಶದ ಪ್ರಶ್ನೆಗೆ ಬರ್ತೀವಿ. ಇವಾಗ ಅದೇ ತೆರನಾದಂತಹ ಕೇಸನ್ನು, ಅಂದರೆ ಸ್ವಾತಂತ್ರ್ಯದ ನಂತರವೂ ಕೂಡ ಈ ಲಾಜಿಕನ್ನು ಅಪ್ಲೈ ಮಾಡಲಾಯಿತು. ಏನು ಅಪ್ಲೈ ಮಾಡಲಾಯಿತು? ಯಾವುದನ್ನು? The concept of territorial nexus.
ಈ ಕೇಸನ್ನು ನೋಡೋಣ ಈಗ. ಇದು State of Bombay versus R M D C. ಇದು ನೈನ್ಟೀನ್ ಫಿಫ್ಟಿ ಸೆವೆನ್ ಕೇಸು, ಅಂದರೆ ಸ್ವಾತಂತ್ರ್ಯ ನಂತರದ ಕೇಸು. ಇದು ಸ್ವಾತಂತ್ರ್ಯ ಪೂರ್ವದ ಕೇಸು, ದೇಶ ಮತ್ತು ದೇಶದ ಮಧ್ಯದ ಕೇಸು. ಇದು ರಾಜ್ಯ ಮತ್ತು ರಾಜ್ಯದ ಮಧ್ಯದ ಕೇಸು. ಇಲ್ಲಿ ಆರ್ ಎಮ್ ಡಿ ಚಾಂಬರ್ವಾಲಾ ಅಂತಕ್ಕಂಥವನ ಮೇಲೆ ಕೇಸ್ ಹಾಕಿದರು. ಏನು ಕೇಸ್ ಇದು? ಇವ್ರದ್ದೊಂದು ಪೇಪರ್ ಇತ್ತು, ಸ್ಪೋರ್ಟಿಂಗ್ ಸ್ಟಾರ್ ಅಂತ ಹೇಳಿ. ಈ ಸ್ಪೋರ್ಟಿಂಗ್ ಸ್ಪೋರ್ಟಿಂಗ್ ಸ್ಟಾರ್ ಪೇಪರ್ನಲ್ಲಿ ಇವ್ರು ಏನು ಮಾಡ್ತಿದ್ರು, ಕೆಲವು ನಂಬರ್ ಗೇಮ್ಸ್ನ ಆಡಿಸ್ತಿದ್ರು. ಅದರಲ್ಲಿ ನಂಬರ್ದು ಒಂದೇನೋ ಚಿತ್ರ ಬಂದು ಆ ನಂಬರ್ ಗೇಮ್ ಆಡಿಸ್ತಿದ್ರು. ಆ ಪ್ರೈಸಲ್ಲಿ ಆ ಪ್ರೈಸ್ನ ಕಾಂಪಿಟೇಷನ್ ಮಾಡಿದ್ರು. ಕಾಂಪಿಟೇಷನ್ ಮಾಡಿದಾಗ ಇವರಿಗೆ ಈ ಪೇಪರ್ಗೆ ಲಾಭ ಆಗ್ತಾಯಿತ್ತು, ಈ ಕಂಪ್ನಿಗೆ, ಆರ್ ಎಮ್ ಡಿ ಸಿ ಅವರ ಕಂಪ್ನಿಗೆ ಲಾಭ ಆಗ್ತಾಯಿತ್ತು. ಈ ಲಾಭ ಆಗ್ತಾ ಇದ್ದದ್ರಿಂದ, ಆದರೆ ಇದರ ಲಾಭ ಎಲ್ಲಿ ಆಗ್ತಾಯಿತ್ತು? ಈ ಲಾಭ ಬಂದು ಈ ಈ ಪ್ರಕರಣದಲ್ಲಿ ಇಲ್ಲಿ ನಡೆದಂತಹ ಏನು ಈ ಸ್ಪೋರ್ಟಿಂಗ್ ಕಾಂಪಿಟೇಷನ್ ಇದೆಯಲ್ಲ, ಈ ಲಾಭ ಬಾಂಬೆಯಲ್ಲಿ ಆಗ್ತಾಯಿತ್ತು. ಅಂದರೆ ಬಾಂಬೆಯ ಜನರು ಈ ಆಟವನ್ನು ಆಡ್ತಿದ್ರು. ಇದರಿಂದ ಈ ಆರ್ ಎಮ್ ಡಿ ಸಿಗೆ ಲಾಭ ಆಗ್ತಿತ್ತು. ಬಟ್ ಈ R M D C paper ಇತ್ತಲ್ಲ, ಈ ಪೇಪರು ಬೆಂಗಳೂರಿನಲ್ಲಿತ್ತು, ಅಂದರೆ ಕರ್ನಾಟಕದಲ್ಲಿತ್ತು. ಅದಕ್ಕೆ ಇವರೇನು ಹೇಳಿದರು, ಇಲ್ಲ ನೀವು ಬಾಂಬೆ ಕ್ಷೇತ್ರ ಬೇರೆ, ನಮ್ಮ ಕ್ಷೇತ್ರ ಬೇರೆ, ನಮ್ಮ ಪೇಪರ್ ಇರೋದು ಕರ್ನಾಟಕದಲ್ಲಿ, ನಾವು ನಿಮ್ಗೆ ಯಾಕೆ ಟ್ಯಾಕ್ಸ್ ಕೊಡಬೇಕಂತಹ ಪ್ರಶ್ನೆಯನ್ನು ಇವರು ಮಾಡಿದರು. ಆವಾಗ ಸುಪ್ರೀಂ ಕೋರ್ಟು ಈ ವಿಷಯದಲ್ಲಿ ಈ Wallace and I T C Bombay ಕಂಪ್ನಿಯಲ್ಲಿ ಏನು ಅಪ್ಲೈ ಮಾಡಿದಂತಹ ಟೆರಿಟೋರಿಯಲ್ ನೆಕ್ಸಸ್ ಅಂತಕ್ಕಂಥ ಡಾಕ್ಟ್ರಿನ್ ಇದೆಯಲ್ಲ, ಆ ಡಾಕ್ಟ್ರಿನನ್ನು ಅಪ್ಲೈ ಮಾಡಿದರು. ಅಪ್ಲೈ ಮಾಡಿ ಏನು ಹೇಳಿದರು, ಇಲ್ಲ ನಿಮಗೆ ಬರ್ತಕ್ಕಂತಹ ಈ ಪ್ರೈಸ್ ಕಾಂಪಿಟೇಷನ್ನಿನ ಲಾಭ ಏನಿದೆ, ಈ ಕಾಂಪಿಟೇಷನ್ನ ಲಾಭ ಏನಿದೆ, ಈ ಲಾಭ ನೀವು ಬಾಂಬೆಯಲ್ಲಿ ಮಾಡಿರ್ತಕ್ಕಂತಹ ಏನು ಪೇಪರ್ನ ಸರ್ಕ್ಯುಲೇಟ್ ಮಾಡಿ ಆಟ ಆಡಿಸಿದಿರಿ, ಆಟದಿಂದ ಬಂದಂತಹ ಲಾಭ ಬಾಂಬೆ ಏರಿಯಾಕ್ಕೆ ಸಂಬಂಧಪಟ್ಟಿರೋದ್ರಿಂದ ಆ ನಿಮ್ಮ ಪೇಪರ್ ಬೆಂಗಳೂರಲ್ಲಿದ್ದರೂ ಕೂಡ ಇಲ್ಲಿ ಟೆರಿಟೋರಿಯಲ್ ನೆಕ್ಸಸ್ ಅಂದರೆ ನೀವು ಮಾಡಿದಂತಹ ಲಾಭ ಮತ್ತು ಈ ಬಾಂಬೆಯ ಕಾನೂನು ಎರಡಕ್ಕೂ ನಿಕಟವಾದಂತಹ ಸಂಬಂಧ ಇದೆ. ಸಬ್ಜೆಕ್ಟ್ ಮ್ಯಾಟರ್ ಏನಿಲ್ಲಿ? ಇಲ್ಲಿ ಸಬ್ಜೆಕ್ಟ್ ಮ್ಯಾಟರ್ ಪ್ರಾಫಿಟ್, ಪ್ರೈಸ್ ಕಾಂಪಿಟೇಷನ್ನ ಲಾಭ, ಈ ಲಾಭ ಮತ್ತು ಈ ಬಾಂಬೆಯ ಲಾ. ಓಕೆ, ನಿಮಗೆ ಲಾಭ ಬಂದಿರೋದು ಬಾಂಬೆಯಿಂದ, ಬಾಂಬೆ ಅಥವಾ ಸ್ಟೇಟ್ ಆಫ್ ಬಾಂಬೆಯಿಂದ, ಬಾಂಬೆ ರಾಜ್ಯದಲ್ಲಿ ನೀವು ಆಟ ಆಡಿದಂತಹ ಲಾಭ. ಆದ್ದರಿಂದ ಬಾಂಬೆಯ ಕಾನೂನು ಮತ್ತು ಇದಕ್ಕೆ ಏನಾಗಿದೆ, ಸಂಬಂಧ ಇದೆ, ನೆಕ್ಸಸ್ ಇದೆ. ಎಂಥ ನೆಕ್ಸಸ್? ಪರ್ಯಾಪ್ತವಾದಂತಹ nexus, that is reasonable nexus, reasonable ಸಂಬಂಧ, ಪರ್ಯಾಪ್ತವಾದಂತಹ ಸಂಬಂಧ ಇದೆ ನಿಮಗೆ ಅಂತ ಹೇಳ್ತಾ, in State of Bombay versus R M D C, the Supreme Court held that though your company or your paper is belonging to a other state like Karnataka, you are doing it from Karnataka or operating it from Karnataka, The people who do competition, they also belong to Bombay state. And whatever that Bombay state has, uh, the persons who have played there and given you the profit, that quantum of profit is generated from the area of Bombay. Therefore, the subject matter and the law are having a close nexus. Therefore, the concept of territorial nexus or the doctrine of territorial nexus is applicable and you are liable to pay the tax ಅಂತಕ್ಕಂಥದ್ದನ್ನು ನಾವು ಈ ಪ್ರಕರಣದಲ್ಲಿ ಕಾಣಬಹುದು. ಅಂದರೆ ನಾವು ಟೆರಿಟೋರಿಯಲ್ ನೆಕ್ಸಸ್ ಅನ್ನೋ ವಿಷಯದಲ್ಲಿ ಅಥವಾ ಈ ಲೆಜಿಸ್ಲೇಟಿವ್ ವಿಷಯದಲ್ಲಿ ಎರಡು ಭಾಗಗಳನ್ನ ಮಾಡಿದ್ವಿ ನಾವು. ಒಂದು ಸಬ್ಜೆಕ್ಟ್ ಮ್ಯಾಟರ್ ಅಂತ ಒಂದು ಮಾಡಿದ್ವಿ, ಇನ್ನೊಂದು ಟೆರಿಟರಿ ಅಂತ ಮಾಡಿದ್ವಿ. ಈ ಟೆರಿಟರಿ ವಿಷಯದ ಸಂಬಂಧಗಳನ್ನು, ಅಂದರೆ ರಾಜ್ಯ ಮತ್ತು ಕೇಂದ್ರಗಳ ಸಂಬಂಧಗಳನ್ನು ಬರೆಯೋದಾದರೆ ನಾವು ಈ ಪ್ರಕರಣಗಳನ್ನ ಉಪಯೋಗಿಸಿ ಉತ್ತರ ಹೇಳ್ಬೋದು ಅಂತಕ್ಕಂತಹ ಒಂದು ವಿಷಯವನ್ನು ನಿಮ್ಗೆ ತಿಳಿಸ್ತಾ, ಇದು ಈ ಒಂದು ಲೆಕ್ಚರ್ನ ಭಾಗ ಇದೆಯಲ್ಲ, ಇದು ಭಾಗ ಒಂದು. ಉಳಿದಂತಹ ವಿಷಯ ಅಂದರೆ ಈ ಸಬ್ಜೆಕ್ಟ್ ಮ್ಯಾಟರ್ ವಿಷಯವನ್ನು ನಾವು ನಮ್ಮ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀವಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಕ್ಲಾಸನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.